ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Swathi channel. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಉಪಯೋಗ ಆಗುವಂಥ ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಮತ್ತು ನಿಮಗೆ ಟಿಪ್ಸಲ್ಲಿ ಯಾವುದಾದ್ರು ಉಪಯೋಗ ಆಗುತ್ತೆ ಅಂದರೆ Please Like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇನಂತ ನೋಡ್ತಿದ್ದೀರಲ್ಲ, ಇದು ಬಂದುಬಿಟ್ಟು ನನಗೆ ಟ್ರಿಮ್ಮರ್ ಬರುತ್ತಲ್ಲ, ಆ ಟ್ರಿಮ್ಮರ್ಗೆ ಬಂದಿರುವಂಥ ಬಾಕ್ಸು, ಪ್ಲಾಸ್ಟಿಕ್ ಬಾಕ್ಸು. ಆ ಬಾಕ್ಸಲ್ಲಿ ನಾವು ಈ ರೀತಿ ಸಿರಪ್ಸ್ ಇರುತ್ತಲ್ಲ, ಚಿಕ್ಕ ಮಕ್ಳಿಗೆ ಹಾಕುವಂಥ ಸಿರಪ್ಸು, ಆ ಸಿರಪ್ಸನ್ನು ಇಟ್ಕೊಳ್ಳೋಕ್ಕೆ ಯೂಸ್ ಆಗುತ್ತಂತ ನಾನು ಅದನ್ನು ಇಟ್ಕೊಂಡು ಈ ರೀತಿ ಯೂಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಈ ಟಿಪ್ ಇಷ್ಟ ಆದರೆ ನೀವು ಒಂದು ಸಾರಿ ಯೂಸ್ ಮಾಡಿ ನೋಡಿ, ಈ ರೀತಿ ಚೆನ್ನಾಗಿರುತ್ತೆ. ಮತ್ತು ಒಂದು ಚಿಕ್ಕ ಸ್ಪೇಸನ್ನು ಇದೆ, ಅದರಲ್ಲಿ ಎಲೇಸರ್ ಆಗಿರ್ಬೋದು, ಇಲ್ಲಾಂದರೆ ಶಾರ್ಪ್ನರ್ ಆಗಿರ್ಬೋದು ಇಟ್ಕೋಬೋದು. ಇದು ಬಾಕ್ಸ್ ಅಂತೂ ತುಂಬಾ ಹೆಲ್ಪ್ಫುಲ್ ಆಗಿದೆ ನೋಡಿ. ಈ ರೀತಿ ನಾವು ಸಿರಪ್ಸನ್ನು ಇಟ್ಕೊಳ್ಳೋಕ್ಕೆ ತುಂಬ ಯೂಸ್ಫುಲ್ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ, ನಿಮ್ಗೆ ಯಾವುದಾದ್ರು ಟಿಪ್ ಯೂಸ್ ಆಗುತ್ತೆ ಅಂದಲ್ಲಿ Please Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಹತ್ರ ನನ್ನ ವೀಡಿಯೋನ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಟಿಪ್ ಅಂತೂ ನಂಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಸಿರಪ್ಸನ್ನು ಇಟ್ಕೊಳ್ಳೋಕ್ಕೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಟ್ಯಾಪ್ಸ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಕಂಪ್ಯೂಟರ್ಸ್ ಆಗಿರ್ಬೋದು, ಈ ರೀತಿ ಧೂಳೆಲ್ಲ ಡಸ್ಟೆಲ್ಲ ಅದಕ್ಕೆ ಮೆತ್ಕೊಂಡಿರುತ್ತೆ. ಮತ್ತು ಅದನ್ನು ನೀರು ಹಾಕಿ ತೊಳೆಯೋಕ್ಕೆ ಆಗೋದಿಲ್ಲ, ಸಿಸ್ಟಮ್ ಎಲ್ಲ ಕೆಟ್ಟೋಗುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಲಿಕ್ವಿಡ್ ಬರುತ್ತೆ, ಒಂದು ಸ್ಯಾನಿಟೈಸರ್ ಟೈಪು. ಆ ಸ್ಯಾನಿಟೈಸರನ್ನು ಸ್ವಲ್ಪ ಕಾಟನ್ ಆಗಿರ್ಬೋದು, ಇಲ್ಲ ಟಿಶ್ಯೂ ಪೇಪರ್ ಆಗಿರ್ಬೋದು, ಇದನ್ನು ಸ್ವಲ್ಪ ಅದನ್ನು ಹಾಕ್ಕೊಂಡು ಈ ರೀತಿ ಕೀಬೋರ್ಡ್ಸ್ ಮೇಲೆ ಈ ರೀತಿ ಕ್ಲೀನಾಗಿ ನಾವು ಒರೆಸ್ಬೋದು. ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಆ ಕೀಬೋರ್ಡ್ಸಲ್ಲಿ ಆ ಸ್ಪೇಸಲ್ಲೆಲ್ಲ ತುಂಬಾ ಡಸ್ಟನ್ನು ಸೇರಿಕೊಂಡಿರುತ್ತೆ. ಅಂಥ ಟೈಮಲ್ಲಿ ನಾವು ಈ ರೀತಿ ಕ್ಲೀನಾಗಿ ಕಾಟನ್ನಿಂದ, ನಿಮಗೆ ಕಾಟನ್ ಇಲ್ಲ ಅಂದರೆ ನೀವು ಇಯರ್ ಬಡ್ಸಲ್ಲಿ ಕೂಡ ತುಂಬ ಈಸಿಯಾಗಿ ನೀವು ಕ್ಲೀನ್ ಮಾಡ್ಕೋಬೋದು. ಅಲ್ಲಿ ಕೀಬೋರ್ಡ್ಸಲ್ಲೆಲ್ಲ ಕ್ಲೀನಾಗಿ, ಮತ್ತು ಮಾನಿಟರ್ ಮೇಲೆ ಕೂಡ ನಾವು ಈ ರೀತಿ ಕ್ಲೀನಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕ್ಲೀನಾಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಸಿಸ್ಟಮ್ಸು ಇಲ್ಲ ಲ್ಯಾಪ್ಟಾಪ್ ಇರೋರು ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಒರೆಸಿ ಅದ್ರ ಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟೊಂದು ಡಸ್ಟ್ ಇದೆ ಆ ಲ್ಯಾಪ್ಟಾಪ್ ಮೇಲೆ, ಕೀಬೋರ್ಡ್ ಮೇಲೆ ಅಂತ. ನೋಡಿ, ಇವಾಗ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ, ಡಸ್ಟೆಲ್ಲ ಕ್ಲೀನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಸ್ಯಾನಿಟೈಸರನ್ನು ಯೂಸ್ ಮಾಡ್ತಾಯಿರ್ತೀವಿ. ನಾವಾದರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಆ ಡ್ರಾಪ್ಸನ್ನು ಹಾಕ್ಕೊತೀವಿ. ಚಿಕ್ಕ ಮಕ್ಕಳಾದರೆ ಜಾಸ್ತಿಯನ್ನು ಪ್ರೆಸ್ ಮಾಡಿಬಿಟ್ಟು ತುಂಬಾ ಸ್ಯಾನಿಟೈಸರನ್ನು ವೇಸ್ಟ್ ಮಾಡ್ತಾಯಿರ್ತಾರೆ. ಅಂಥ ಟೈಮಲ್ಲಿ ನಾವು ಈ ರೀತಿ ದುಡ್ಡಿಗೆ ಹಾಕುವಂಥ ಲಬ್ಬರ್ ಬ್ಯಾಂಡ್ಸ್ ಇರುತ್ತಲ್ಲ, ಆ ಲಬ್ಬರ್ ಬ್ಯಾಂಡ್ಸನ್ನು ಈ ರೀತಿ ಸ್ಯಾನಿಟೈಸರ್ಗೆ ಎಷ್ಟಾದರೆ ಅಷ್ಟನ್ನು ಕ್ಲೀನಾಗಿ ಈ ರೀತಿ ಲಬ್ಬರ್ ಬ್ಯಾಂಡನ್ನು ಅದಕ್ಕೆ ಹಾಕಬೇಕು. ಈ ರೀತಿ ಹಾಕೋದ್ರಿಂದ ನಮಗೆ ಸ್ವಲ್ಪ ಒಂದೇ ಒಂದು ಡ್ರಾಪ್ ಅನ್ನೋದು ಬರುತ್ತೆ. ಸ್ಯಾನಿಟೈಸರ್ ಕೂಡ ತುಂಬಾ ವೇಸ್ಟ್ ಆಗೋದಿಲ್ಲ. ಚಿಕ್ಕ ಮಕ್ಕಳಂತೂ ತುಂಬಾ ಜಾಸ್ತಿ ವೇಸ್ಟ್ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಈ ಟಿಪ್ಪು ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದು, ನಾವು ಟೊಮೆಟೊವನ್ನು ಜಾಸ್ತಿ ಜಾಸ್ತಿ ತರ್ತಾ ಇರ್ತೀವಿ. ಅದು ಎಷ್ಟೇ ನಾವು ಫ್ರಿಜ್ಜಲ್ಲಿ ಇಟ್ಟಿದ್ರು ಕೂಡ ಕೆಟ್ಟೋಗ್ತಾ ಇರುತ್ತೆ. ಆ ಕೆಟ್ಟೋಗ್ದಿರ ನಾವು ಯಾವ ರೀತಿ ಇಟ್ಟರೆ ಅದು ಟೊಮೆಟೊ ಅನ್ನೋದು ಕೆಟ್ಟೋಗ್ದಿರ ಇರುತ್ತೆ ಅಂತ ಈ ಟಿಪ್ಪನ್ನು ಶೇರ್ ಮಾಡ್ತಿದ್ದೀನಿ. ಫಸ್ಟ್ ಬಂದುಬಿಟ್ಟು ನಾವು ನ್ಯೂಸ್ ಪೇಪರ್ಗೆ ಒಂದು 3-4 ಆಗುವಂಥ ನ್ಯೂಸ್ ಪೇಪರನ್ನು ತಗೊಂಡು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು, ಈ ರೀತಿ ಕವರ್ ಇರುತ್ತಲ್ಲ, ಬ್ಯಾಕ್ ಕವರು, ಆ ಬ್ಯಾಕ್ ಕವರಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಟು ಮತ್ತು ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಟೊಮೆಟೊ ಅನ್ನೋದು ಕೆಟ್ಟೋಗೋದಿಲ್ಲ, ತುಂಬ ದಿನ ನಮಗೆ ಬರುತ್ತೆ. ಮತ್ತು ಹಸಿದು ಕೂಡ ಇದೇ ರೀತಿ ನಾವು ಬರೀ ನ್ಯೂಸ್ ಪೇಪರಲ್ಲಿ ಮಾತ್ರ ಫೋಲ್ಡ್ ಮಾಡಿ ಇಡೋದ್ರಿಂದ ಅದು ಕೂಡ ಕೆಟ್ಟೋಗೋದಿಲ್ಲ, ಬೇಗ ಹಣ್ಣಾಗುತ್ತೆ. ನೆಕ್ಸ್ಟ್ ಟಿಪ್ ಬಂದು, ನಾವು ಶುಗರನ್ನು ಎಷ್ಟೇ ಸೇಫ್ಟಿಯಾಗಿ ಇಟ್ಟಿದ್ರು ಕೂಡ ಅದು ಸ್ವಲ್ಪ ನೀರು ಬಿಟ್ಕೊಂಡು ಒದ್ದೆ ಆಗಿರೋ ಥರ ಇರುತ್ತೆ. ಹಾಗೆ ಇರೋದನ್ನು ನಾವು ಏನಾದರೂ ಅಡುಗೆ ಮಾಡಿ ಸ್ಟೌವನ್ನು ಆಫ್ ಮಾಡಿರ್ತೀವಲ್ಲ, ಅದ್ರ ಮೇಲೆ ಸ್ವಲ್ಪ ಬಿಸಿ ಇರುತ್ತೆ. ಆಗ ಈ ಪ್ಲೇಟಲ್ಲಿ ಸ್ವಲ್ಪ ಶುಗರನ್ನು ಹಾಕ್ಕೊಂಡು ಅದ್ರ ಮೇಲೆ ಈ ರೀತಿ ಇಡೋದ್ರಿಂದ ಆ ಹೀಟ್ಗೆ ಸ್ವಲ್ಪ ನೀರಾಂಶ ಅನ್ನೋದು ಕಡಿಮೆ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ, ನಿಮ್ಗೆ ಯಾವ ಟಿಪ್ ಯೂಸ್ ಆಗಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Thanks for watching.